ನವಿಲು ಮತ್ತು ಅಳಿಲು ಒಂದು ಸ್ನೇಹದ ಕತೆ. ಕಾಡೊಂದರಲ್ಲಿ ತಂಪಾದ ಗಾಳಿಯಿಂದ ಕೂಡಿದ ಹಸಿರಿನಿಂದ ಕಂಗೊಳಿಸುವ ಕಾನನದಲ್ಲಿ ಒಂದು ಸುಂದರವಾದ ನವಿಲು ವಾಸಿಸುತ್ತಿತ್ತು. ಇದರ ಹೆಸರು ನೀಲ. ರೆಕ್ಕೆಗಳ ಮೇಲಿನ ವರ್ಣರಂಜಿತ ಗರಿಗಳಿಂದ ಕಾಡಿನೆಲ್ಲರಿಗೂ ಪ್ರಿಯವಾಗಿತ್ತು. ಆದರೆ ನೀಲಕ್ಕೆ ಒಂದು ಸಮಸ್ಯೆ ಇತ್ತು. ಅದು ತನ್ನ ಸೌಂದರ್ಯದ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತಿತ್ತು. ನಾನೇ ಕಾಡಿನ ಅತ್ಯಂತ ಸುಂದರ ಪಕ್ಷಿ ಎಂದು ಅದು ಎಲ್ಲರಿಗೂ ಹೇಳಿಕೊಳ್ಳುತ್ತಿತ್ತು. ಇದರಿಂದ ಕಾಡಿನ ಇತರ ಪ್ರಾಣಿಗಳಿಗೆ ನೀಲದೊಂದಿಗೆ ಸ್ನೇಹ ಬೆಳೆಸಲು ತೊಂದರೆಯಾಗುತ್ತಿತ್ತು. ಇದೇ ಕಾಡಿನಲ್ಲಿ ಒಂದು ಚಿಕ್ಕ ಅಳಿಲು ಇತ್ತು. ಇದರ ಹೆಸರು ಚಿಪ್ಪು. ಚಿಪ್ಪು ತುಂಬಾ ಚುರುಕಾಗಿತ್ತು, ಎಲ್ಲರೊಂದಿಗೆ ಸ್ನೇಹದಿಂದಿರುತ್ತಿತ್ತು. ಆದರೆ ಅದರ ಸಣ್ಣ ಗಾತ್ರ ಮತ್ತು ಸಾಮಾನ್ಯ ರೂಪದಿಂದಾಗಿ ಯಾರೂ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಒಂದು ದಿನ ಚಿಪ್ಪು ಮರವೊಂದರ ಕೊಂಬೆಯ ಮೇಲೆ ಕುಳಿತು ನೀಲನ ಸುಂದರವಾದ ಗರಿಗಳನ್ನು ನೋಡುತ್ತಿತ್ತು. ವಾ, ನೀಲ ಎಷ್ಟು ಸುಂದರವಾಗಿದೆ! ಒಮ್ಮೆ ಮಾತನಾಡಿದರೆ ಚೆನ್ನಾಗಿರುತ್ತದೆ ಎಂದು ಚಿಪ್ಪು ಯೋಚಿಸಿತು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಮಳೆ ಬಂತು. ಎಲ್ಲ ಪಕ್ಷಿಗಳು ತಮ್ಮ ಗೂಡುಗಳಿಗೆ ಓಡಿದವು. ಆದರೆ ಚಿಪ್ಪು ತನ್ನ ಚಿಕ್ಕ ಗೂಡಿನಿಂದ ದೂರವಿರುವಾಗ ಒದ್ದೆಯಾಗಿ ನಡುಗುತ್ತಿತ್ತು. ಆಗ ದೊಡ್ಡ ಮರದ ಕೆಳಗೆ ನೀಲ ತನ್ನ ಗರಿಗಳನ್ನು ತೆರೆದು ಒಂದು ಸುಂದರ ಗೊಡೆಯಂತೆ ನಿಂತಿತ್ತು. ಚಿಪ್ಪು ಧೈರ್ಯ ಮಾಡಿ, ನೀಲ, ನಾನು ನಿನ್ನೊಂದಿಗೆ ಕೂತರೆ ಒದ್ದೆಯಾಗದೇ ಇರಬಹುದೇ ಎಂದು ಕೇಳಿತು. ನೀಲ ಮೊದಲಿಗೆ ತನ್ನ ಗರಿಗಳಿಗೆ ಏನಾದರೂ ಆಗಬಹುದೇ ಎಂದು ಹಿಂಜರಿದಿತು. ಆದರೆ ಚಿಪ್ಪುವಿನ ಚಿಕ್ಕ ಕಣ್ಣುಗಳಲ್ಲಿನ ಭಯವನ್ನು ಕಂಡು, ಸರಿ ಬಾ, ಇಲ್ಲಿ ಕೂತುಕೋ ಎಂದಿತು. ಮಳೆ ನಿಂತ ನಂತರ ಚಿಪ್ಪು ತನ್ನ ಕೃತಜ್ಞತೆಯನ್ನು ತೋರಿಸಿತು. ನೀನು ನನ್ನನ್ನು ರಕ್ಷಿಸಿದೆ ನೀಲ. ನಾನು ಒಂದು ದಿನ ಇದಕ್ಕೆ ಪ್ರತಿಫಲವನ್ನು ಕೊಡುತ್ತೇನೆ ಎಂದಿತು. ನೀಲ ಗರ್ವದಿಂದ, ನಿನಗೆ ಏನು ಮಾಡಲು ಸಾಧ್ಯ? ನಾನೇ ಎಲ್ಲವನ್ನೂ ಹೊಂದಿದ್ದೇನೆ ಎಂದಿತು. ಆದರೆ ಚಿಪ್ಪು ನಗುತ್ತಾ, ನಿನಗೆ ಒಂದು ದಿನ ನನ್ನ ಸಹಾಯ ಬೇಕಾಗಬಹುದು ಎಂದಿತು. ಕೆಲವು ದಿನಗಳ ನಂತರ ಕಾಡಿನಲ್ಲಿ ಒಂದು ದೊಡ್ಡ ಜಾತ್ರೆ ಏರ್ಪಾಡಾಯಿತು. ಎಲ್ಲ ಪಕ್ಷಿಗಳು ತಮ್ಮ ವಿಶೇಷ ಕೌಶಲ್ಯವನ್ನು ತೋರಿಸಬೇಕಿತ್ತು. ನೀಲ ತನ್ನ ಗರಿಗಳನ್ನು ತೆರೆದು ಎಲ್ಲರನ್ನೂ ಆಕರ್ಷಿಸಿತು. ಆದರೆ ಒಂದು ದೊಡ್ಡ ಗಾಳಿಯಿಂದಾಗಿ ನೀಲನ ಗರಿಗಳು ಒಂದು ಕಲ್ಲಿನ ಮೇಲೆ ಸಿಕ್ಕಿಕೊಂಡವು. ಎಷ್ಟು ಪ್ರಯತ್ನಿಸಿದರೂ ನೀಲನಿಗೆ ತನ್ನ ಗರಿಗಳನ್ನು ಮುಕ್ತಗೊಳಿಸಲು ಸಾಧ್ಯವಾಗಲಿಲ್ಲ. ಕಾಡಿನ ಎಲ್ಲ ಪಕ್ಷಿಗಳು ನೀಲನನ್ನು ನೋಡಿ ನಕ್ಕವು. ಇವನಿಗೆ ತಾನೇ ಸುಂದರ ಎಂದು ಗರ್ವವಿತ್ತಲ್ಲ, ಈಗ ಏನಾಯಿತು ಎಂದು ಕಾಲೆಳೆದವು. ಆಗ ಚಿಪ್ಪು ಓಡಿ ಬಂದಿತು. ಅದರ ಚಿಕ್ಕ ಹಲ್ಲುಗಳಿಂದ ಗರಿಗಳನ್ನು ಸಿಕ್ಕಿಸಿಕೊಂಡ ಗಿಡದ ದಾರವನ್ನು ಕಡಿದಿತು. ನೀಲನ ಗರಿಗಳು ಮುಕ್ತವಾದವು. ಚಿಪ್ಪು, ನೀನು ನನ್ನನ್ನು ರಕ್ಷಿಸಿದೆ. ನಾನು ನಿನ್ನನ್ನು ಕಡೆಗಣಿಸಿದ್ದಕ್ಕೆ ಕ್ಷಮೆ ಕೇಳುತ್ತೇನೆ ಎಂದು ನೀಲ ತಲೆ ತಗ್ಗಿಸಿತು. ಚಿಪ್ಪು ನಗುತ್ತಾ, ಸ್ನೇಹಕ್ಕೆ ಗಾತ್ರ ಅಥವಾ ಸೌಂದರ್ಯ ಮುಖ್ಯವಲ್ಲ, ಮನಸ್ಸಿನ ಒಳ್ಳೆತನವೇ ಮುಖ್ಯ ಎಂದಿತು. ಆ ದಿನದಿಂದ ನೀಲ ಮತ್ತು ಚಿಪ್ಪು ಒಡ್ಡೊಡ್ಡಾಗಿ ಸ್ನೇಹಿತರಾದವು. ನೀಲ ತನ್ನ ಗರ್ವವನ್ನು ಬಿಟ್ಟು ಎಲ್ಲರೊಂದಿಗೆ ಸ್ನೇಹದಿಂದಿರಲು ಕಲಿತಿತು. ಚಿಪ್ಪು ತನ್ನ ಸಣ್ಣ ಗಾತ್ರದ ಬಗ್ಗೆ ಎಂದಿಗೂ ಕೀಳರಿಮೆ ತೋರಲಿಲ್ಲ, ಏಕೆಂದರೆ ಅದಕ್ಕೆ ತನ್ನ ಒಳ್ಳೆತನವೇ ದೊಡ್ಡ ಶಕ್ತಿಯೆಂದು ಗೊತ್ತಿತ್ತು. ಕಾಡಿನ ಎಲ್ಲ ಪ್ರಾಣಿಗಳಿಗೂ ಈ ಕಥೆಯಿಂದ ಒಂದು ಪಾಠ ಕಲಿತವು. ಸ್ನೇಹವು ರೂಪ, ಗಾತ್ರ ಅಥವಾ ಶಕ್ತಿಯಿಂದ ಬೆಳೆಯುವುದಿಲ್ಲ, ಬದಲಿಗೆ ಪರಸ್ಪರರಿಗೆ ಸಹಾಯ ಮಾಡುವ ಮನಸ್ಸಿನಿಂದ ಬೆಳೆಯುತ್ತದೆ. ನೀಲ ಮತ್ತು ಚಿಪ್ಪು ಕಾಡಿನ ಎಲ್ಲರಿಗೂ ಒಂದು ಸ್ಫೂರ್ತಿಯಾದವು ಮತ್ತು ಅವರ ಸ್ನೇಹದ ಕತೆ ಕಾಡಿನಾದ್ಯಂತ ಹರಡಿತು.